ಹ್ಮ್.
ಹೇಳಿ ಅಲ್ಲಿಂದ ನನ್ನ ಮನೆ ದೇವರು ನೋಡಿ ಕೋಇನ್ಸಿಡೆಂಟ್.
ಅದೇ ನಮ್ಮ ನಮ್ಮ ತಾಯಿ ಹೇಳಿದ್ರು, ಮನೆ ದೇವರು ಒಳ್ಳೆ ಒಳ್ಳೇದು ಮಾಡಿದ್ದೆ, ನೀನು ಹೋಗಿದ್ವಾ ಅಂತ ಹೇಳಿ.
ಹಾ,
ಸೊ ಅವಾಗ ಓಪನ್ ಬೆಳಿಗ್ಗೆ ರ್ಯಾಲಿನಲ್ಲಿ ಹೋಗಿದ್ದು, ಸುಮಾರು ಒಂದು ಇನ್ನೂರು ಮುನ್ನೂರು ಜನ ತನಕ ಇದ್ರು, ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದಂಥವ್ರೆಲ್ಲ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರು ಅಲ್ಲಿ. ಸೊ there after ಮತ್ತೆ ಸಂಜೆ ರನ್ನಿಂಗ್ ಅಲ್ಲಿ ಶುರು ಮಾಡಿದ್ರು. ಓಪನ್ ರನ್ನಿಂಗ್ನಲ್ಲಿ ನಾನು ಫಿಫ್ತ್ ನಾನು ಬಂದು ಪ್ಲೇಸಲ್ಲಿ ಬಂದು ನಾನು ಕವರ್ ಮಾಡಿದೆ ರನ್ನಿಂಗು.
ಪ್ಲೇಸಲ್ಲಿ ಬಂದರೆ
ಸೊ ನಾನು ಯಾವತ್ತೂ ರನ್ನಿಂಗ್ ರೇಸ್ ಮಾಡೇ ಇರಲಿಲ್ಲ, ರನ್ನಿಂಗ್ ಓಡೇ ಇರಲಿಲ್ಲ.
ಓ ಮಾಡಿಲ್ಲ
ಸ್ಕೂಲಲ್ಲೆಲ್ಲೋ ಯಾವತ್ತು hundred metres two hundred metres ಓಡ್ತಾ ಇದ್ವಿ. ಅಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ನ ಬಂದು ಏನೋ ಒಂದು ನಾಮ್ಸ್ ಇದೆ ಮಿಲಿಟರಿಗೆ ಸೇರ್ಕೋಬೇಕಾದ್ರೆ, ಆ ಒಂದು ನಾಮ್ಸ್ ಪ್ರಕಾರವಾಗಿ ನಾನು ಬಂದು ಕ್ಲಿಯರ್ ಮಾಡಿಬಿಟ್ಟೆ. ಆವಾಗ ನಿಜವಾಗ್ಲೂ ಆ ನಾನು ಓಡ್ತೀನಿ, ಆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ.
ಅಂದರೆ ನನ್ನಿಷ್ಟ, ನಾನು ಹೇಳ್ದಂಗೆ ನಿಮ್ಮ ತುಡಿತ ಒಂದು ಒಳ್ಳೆಯ ಒಂದು ಜಾಬ್ ಸೇರ್ಕೋಬೇಕು, ಮನೆಗೆ ನೆರವಾಗ್ಬೇಕನ್ನ ಆ ತುಡಿತನೇ ಅಷ್ಟು ನಿಮಗೆ ತಗೊಂಡು ಹೋಗಿದೆ.
ಹ್ಮ್
ಖಂಡಿತ.
ಯಾ ಖಂಡಿತ ಖಂಡಿತ.
ಓಕೆ ಓಕೆ ಹಾಂ
ಸೊ ಅವತ್ತು ಮತ್ತೆ ಮಾಡಿದ್ವಿ. ನೆಕ್ಸ್ಟ್ ಡೇ ಮತ್ತೆ ಬರಬೇಕು ಅಂತ ಹೇಳಿದ್ರು.
ಓಕೆ
ಸೊ ನಾನು ನೆಕ್ಸ್ಟ್ ಡೇ ಬಂದಾಗ medical, physical fitness, physical ಏನೇನಿತ್ತು ಆಕ್ಟಿವಿಟೀಸ್ ಎಲ್ಲ ಸೆಲೆಕ್ಷನ್ ಆಗೋದ್ವಿ.
okay ರೈಟ್, ಕ್ಲಿಯರ್ ಆಯಿತು.
So thereafter next day again ಬಂದೆ ನಾನು ಇಲ್ಲಿಗೆ ಮೆಡಿಕಲ್ಲಿ. ಮೆಡಿಕಲ್ ಏನಾಯಿತು, ಟೆಂಪ್ರವರಿಲಿ ಅನ್ಫಿಟ್ ಮಾಡಿದ್ರು, ಸಮಥಿಂಗ್ ಪ್ರಾಬ್ಲಮ್ ಇದೆ ನಿಮ್ಮಲ್ಲಿ ಅಂತ ಹೇಳಿ.
ಓಕೆ
ಅವಾಗ ಇಮಿಡಿಯೇಟಾಗಿ ರೆಫರ್ ಮಾಡಿದ್ರು. ಬೆಂಗಳೂರಿನಲ್ಲಿ ಏರ್ಫೋರ್ಸ್ ಒಂದು ಕಮಾಂಡ್ ಹಾಸ್ಪಿಟಲ್ ಇದೆ, ಅಲ್ಲಿಗೆ ರೆಫರ್ ಮಾಡಿದರು.
ಓಕೆ
ಸೊ there after ಬಂದೆ. ಆಮೇಲೆ ಮನೇಲೆಲ್ಲ ಹೇಳ್ದೆ, ಇಲ್ಲ ಈ ಥರ ಹಿಂಗಾಗಿದೆ, ಸ್ವಲ್ಪ ಏನಿದೆ ಮೆಡಿಕಲ್ದು ಹೋಗಿ ಮಾಡ್ಕೊಂಬರ್ತೀನಿ ಅಂತ. ಸೊ there after ನಾನು ಮತ್ತೆ ಮೆಡಿಕಲ್ಗೆ ಅಂತ ಬೆಂಗಳೂರಿಗೆ ಹೋಗಿ, ಸೊ ಅಲ್ಲಿ ನನಗೆ ಗೊತ್ತಿಲ್ಲ ಅವ್ರ ಟೈಮಿಂಗ್ಸು ಹೇಗೆ ಏನು ಅಂತ, ಎಲ್ಲ ಡಾಕ್ಯುಮೆಂಟ್ ತೊಗೊಂಡೋಗಿ ಮತ್ತೆ ಅಲ್ಲಿ ಅನ್ಫಿಟ್ ಅನ್ಫಿಟ್ ಏನು ಟೆಂಪರರಿ ಅನ್ಫಿಟ್ ಮಾಡಿದ್ರು, ಫಿಟ್ ಮಾಡಿದ್ರು. ಇಮಿಡಿಯೇಟಾಗಿ ನಾನು ಬೆಂಗಳೂರು ಏನು ಝೆಡ್ ಆರ್ ಒ ಏನಿದೆ ಬೆಂಗಳೂರಿನಲ್ಲಿ ಕಾರ್ಯಪ್ಪ ಭವನ್ ಹತ್ರ, ಅಲ್ಲಿ ತೊಗೊಂಡೋಗಿ ನಾನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದೆ.
ಓಕೆ
ಅವರು ಒಂದು ಡೇಟ್ ಕೊಟ್ಟರು, ಇಂಥ ದಿನ ಇದೆ ನಿಮ್ಗೆ ಎಕ್ಸಾಮಿಗೆ ಬನ್ನಿ ಅಂತ ಹೇಳಿ.
okay
so ಎಕ್ಸಾಮಿಗೆ ಬಂದೆ. ಮಾಮೂಲಿ ಜನರಲ್ ನಾಲೆಡ್ಜ್ ಎಲ್ಲ ಏನಿರುತ್ತೆ ಅದೇ ರೀತಿ.
okay
so ಸೋಲ್ಜರ್ಸ್ಗೆ ಸೆಲೆಕ್ಷನ್ ಆಗಬೇಕು ಅಂದರೆ ಆ ಮನುಷ್ಯನಿಗೆ ಫಿಸಿಕಲ್ಲೂ ಇರಬೇಕು, ಮೆಂಟಲಿ ಇರಬೇಕು, ಆ್ಯಂಡ್ ಎಜುಕೇಷನಲ್ಲಿನೂ ಇರಬೇಕು. So three types of ಅಲ್ಲಿ ಇದ್ರೇ ಆ ಮನುಷ್ಯ ಒಬ್ಬ ಸೋಲ್ಜರ್ ಅನ್ನೋದಕ್ಕೆ.
okay
ಯಾಕೆಂದರೆ soldier is a definition of soldier ಅಂದರೆ ಒಬ್ಬ ಸ್ಮಾರ್ಟ್ನೆಸ್ ಆಗಿರ್ತಾನೆ.
ಖಂಡಿತ.
ಓ ಅಂದರೆ ಒಬಿಡಿಯನ್ಸು, ಲೋ ಎಲ್ ಅಂದರೆ ಲಾಯಲ್ಲು, ಡಿ ಅಂದರೆ ಡಿಸಿಪ್ಲಿನು, I ಅಂದರೆ ಇಂಟೆಲಿಜೆಂಟು, ಇ ಅಂದರೆ ಎಂಥೂಸಿಯಾಸಮ್, ಆರ್ ಅಂದರೆ ರೆಸ್ಪಾನ್ಸಿಬಿಲಿಟಿ. ಇದೇನು ಸೋಲ್ಜರ್ಸಲ್ಲಿ ಏನು ಕ್ಯಾಟಗರಿ ಇದೆ, entire thing it is covered in that soldiers.
That word ವರ್ಡಲ್ಲೇ ಇದೆ.
So ನಾನೇನು ಈಗ ಹೇಳಿದೆ ಅದರಲ್ಲಿ ವರ್ಡ್ಸಲ್ಲಿ.
ಓಕೆ,
ಸೊ ಅದೇ ರೀತಿಯಾಗಿ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆದೆ, ಎಕ್ಸಾಮ್ ಪಾಸ್ ಆದೆ. So thereafter we don't know that ಏನು ಆರ್ಮಿ ಅಂದ್ರೆ ಏನು ಗೊತ್ತಿಲ್ಲ.
ಗೊತ್ತಿಲ್ಲ,
ನಮ್ಮ ಅಂಕಲ್ ಇದ್ದಾರೆ ಮಿಲಿಟರಿನಲ್ಲಿ ಅಂತ ಮಾತ್ರ ಗೊತ್ತು, ಬಟ್ ಯಾವ ಡಿಪಾರ್ಟ್ಮೆಂಟು ಏನು ಅಂತ ಗೊತ್ತಿಲ್ಲ ನನಗೆ.
ಗೊತ್ತು ಅಷ್ಟೇ. Okay
Absolutely I don't know that reason. ಆ ಮಧ್ಯದಲ್ಲಿ ಏನಾಯಿತು, ನನಗೆ ಇಲ್ಲಿ ಸೆಕೆಂಡ್ ಇಯರ್ಗೆ ಎಕ್ಸಾಮ್ ನಡೀತಾ ಇತ್ತು.
ಓ okay
So second year exam ನಡೀತಿತ್ತು. ಲಾಸ್ಟ್ ಎಕ್ಸಾಮ್ ಏನಿತ್ತು, ಎಕನಾಮಿಕ್ಸ್ ಇತ್ತು. ಎಕನಾಮಿಕ್ಸ್ ಎಕ್ಸಾಮ್ ಏನಿತ್ತು ಅದನ್ನು ನಾನೇನು ಮಾಡಿದೆ, ಅವತ್ತೇ ನಾನು ಸೇರ್ಕೋಬೇಕು twenty seven April nineteen ninety five ಅವತ್ತೇ ನಾನು ಜಾಯ್ನ್ ಆಗಬೇಕು, ಅವತ್ತೇ ನನಗೆ ಎಕ್ಸಾಮ್ ಇದೆ.
okay. ಓಕೆ.
ಸೊ ನಾನೇನು ಮಾಡಿದೆ, ಇಲ್ಲ ಬೇಡ ನಾನು ಬರಲ್ಲ, ಎಕ್ಸಾಮ್ ಬೇಕಾದ್ರೆ ಇನ್ನೊಂದು ದಿನ ಕಟ್ಕೊಂಡ್ರಾಯ್ತು, ಮತ್ತೆ ಇನ್ನೊಂದ್ಸಲ ದೇಶ ಮಾಡೋಕ್ಕಾಗಲ್ಲ, ಇಲ್ಲ ಮಿಲ್ಟ್ರಿಗೆ ಸೆಲೆಕ್ಷನ್ ಆಗಿರೋದು ಸಿಗೋದಿಲ್ಲ ಅಂತ ಹೇಳಿ ಅದು ಪರ್ಮಿಷನ್ ತೊಗೋಬೋದಾಗಿತ್ತೇನೋ.
ಹೌದಾ?
There after ನನ್ಗೆ ಗೊತ್ತಾಯ್ತು ಮಿಲ್ಟ್ರಿಗೆ ಸೇರ್ಕೊಂಡ್ಮೇಲೆ, ಬಟ್ ನನಗೆ ಗೊತ್ತಿರಲಿಲ್ಲ ಮೊದಲೇ. ಸೊ ಆ ಟೈಮಲ್ಲಿ ಏನೋ ಗೈಡ್ ಮಾಡಿಲ್ಲ, ಅವಾಗೇನು ಅಷ್ಟೊಂದು ಇರಲಿಲ್ಲ, ನಾಲೆಜ್ ಇರಲಿಲ್ಲ ನಮಗೆ.
ಆ ಟೈಮಲ್ಲಿ ಎಲ್ಲ ಗೈಡ್ ಮಾಡೋರೆಲ್ಲ ಏನಿಲ್ಲ, ಇಷ್ಟು ಇದ್ದಿರಲಿಲ್ಲ ಅವತ್ತ. ಕರೆಕ್ಟಾ? ಹೌದು.
So no one has can guided suitably.
okay.
So ಅದೇ ರೀತಿಯಾಗಿ ಸೇಮ್ ಟ್ವೆಂಟಿ ಸೆವೆನ್ ಏಪ್ರಿಲ್ಗೆ ನನ್ನ ತಂದೆ ಕರ್ಕೊಂಡೋಗ್ಬಿಟ್ರು ಅಲ್ಲಿಗೆ ಬೆಂಗಳೂರಿನಲ್ಲಿ.
ಬೆಂಗಳೂರಲ್ಲಿ. ಓಕೆ.
ಸೊ ಬೆಂಗಳೂರಿಗೆ ಬಿಟ್ಟಾಗ ಅಲ್ಲಿ ಆಲ್ರೆಡಿ ಮತ್ತೆ ಅಲ್ಲೊಂದ್ಸಲ ಮತ್ತೆ ಮೆಡಿಕಲ್ ಎಲ್ಲ ಚೆಕಪ್ ಮಾಡಿದ್ರು ಒಳಗಡೆ ಎಲ್ಲ.
Okay.
Again we are found fit ಅಂತ ಬಂತು.
ಓಕೆ.
ಸೊ ಫಿಟ್ ಅಂತ ಬಂತು. ನಮಗೆ ಗೊತ್ತಿಲ್ಲ ಮಿಲ್ಟ್ರಿ ಅಂದರೆ ಒಂದಷ್ಟು ಅಲ್ಲಿ ಎಲ್ಲ ಹೇಳೋ ರೀತಿನಲ್ಲಿ ಕಷ್ಟ ಕಷ್ಟ ಇರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಕಷ್ಟ ಆದ್ರೂ ಪರವಾಗಿಲ್ಲ, ನೋಡೋಣ, ಫೇಸ್ ಮಾಡೋಣ, we will face ಹೇಗಿದೆ ಅಂತ ಒಂದು ಕಷ್ಟ ಅನುಭವಿಸೋದಾಗ್ಲೇ ಅದನ್ನ ಸುಖ ಅನುಭವಿಸೋದಾಗೆ ರೈತರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಒಂದು ಗಾದೆನೇ ಇದೆ.
ನಿಜ.
ಅದೇ ರೀತಿಯಾಗಿ ಸೇಮ್ ಆಗುತ್ತೆ ಅಂತ ನಾವು ತಿಳ್ಕೊಂಡು ಇಮಿಡಿಯೇಟಾಗಿ ನಾವು ಹೊರಟ್ವಿ. ಎಲ್ಲಿಗೆ ಅಂದರೆ one S T C one M T R ಅಂತ ಬರ್ದಿತ್ತು.
ಓಕೆ.
ಅಂದರೆ one S T C one M T R ಅಂದರೆ one signal training centre and one first military regiment So Jabalpur M P ಮಧ್ಯಪ್ರದೇಶದಲ್ಲಿರೋ ಅಂಥದ್ದು.
Okay. Okay. Madhya Pradesh. Okay.
ಆಗ ನಮಗೆ ಆ ಗ್ರೂಪ್ನಲ್ಲಿ ನಾವು ಮೂರು ಜನ ಮಾತ್ರ, ನಾನು, ಪ್ರವೀಣ, ಇನ್ನೊಬ್ಬ ನಾಗರಾಜ್ ಅಂತ, ನಾವು ಮೂರು ಜನ ನಮ್ಮ ಕರ್ನಾಟಕದಿಂದ.
ನಮ್ಮ ಕರ್ನಾಟಕದಿಂದ ಕರ್ನಾಟಕದಿಂದ ಓಕೆ.
ಪ್ರವೀಣ ನಾನು ಬಂದು ಪಿರಿಯಾಪಟ್ಟಣದಿಂದ ಶುರುವಿಂದ ನನ್ನ ಜೊತೆನಲ್ಲೇ, ಅವನು ಮಂಡ್ಯ ಡಿಸ್ಟಿಕ್ಕಿಂದ ಸೆಲೆಕ್ಷನ್ ಆಗಿದ್ದು, ನಾನು ಮೈಸೂರು ಡಿಸ್ಟಿಕ್ಕಿಂದ.
ಓಕೆ, ಅಲ್ಲಿ ಆರ್ಮಿದ್ರಿಂದ. ಓಕೆ.
ಸೊ ಇಬ್ಬರು ಒಟ್ಟೊಟ್ಟಿಗೆನೆ ಒಟ್ಟೊಟ್ಟಿಗೆನೆ ಹಿಂದೆ ಮುಂದೆ ಎಕ್ಸಾಮ್ ಬರ್ಬೇಕಾದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಜೊತೆನಲ್ಲಿ ಫೈನಲ್ ಬರ್ ಎಕ್ಸಾಮ್ ಬರ್ದಾಗ್ಲೂ ಅವನು ನಾವು ಹಿಂದೆ ಕೂತಿದ್ದೆ, ನಾವು ಹಿಂದೆ ಮುಂದೆ ಕೂತಿದ್ವಿ.
ಓಕೆ.
ಸೊ ಅವನು ನಾವೆಲ್ಲ ಹೊರಟ್ವಿ ಜಬಲ್ಪುರ್ಗೆ.
ಜಬಲ್ಪುರ್ ಹತ್ರ. ಓಕೆ.
ನಮ್ಮ ತಂದೆ, ಅವ್ರ ತಂದೆ, ಅವ್ರ ನಮ್ಮ ನಾಗರಾಜ್ ಅವ್ರ ಮಾವ ಎಲ್ಲ ಬಂದು ಟ್ರೈನ್ ಹಚ್ಚಿದ್ರು.
ಓಕೆ.
ಸೊ ನಮ್ಮ ಒಂದು ಜರ್ನಿ, ಮಿಲಿಟ್ರಿ ಜರ್ನಿ ಶುರು ಆಗಿದ್ದು ಇಪ್ಪತ್ತೇಳು ಏಪ್ರಿಲ್ ನೈನ್ಟೀನ್ ನೈಂಟಿ ಫೈವಿಂದ.
ಓಕೆ.
ಆಮೇಲೆ ಗೊತ್ತಾಗಿದ್ದು ನಾವು ಹೋಗ್ತಾ ಇರೋದು ಒಂದು ಟೆಕ್ನಿಕಲ್ ಒಂದು ಸಂಸ್ಥೆಗೆ ಅಂತ.
ಓಹ್, ಮಾಮೂಲಿ ಅವರೆಲ್ಲ ಟ್ರೈನಿಂಗ್ ಇದಕ್ಕೆ ಹೋದ್ರೆ ನೀವು ಟೆಕ್ನಿಕಲ್ ಇದಕ್ಕೆ ಹೋಗ್ತಾ ಇರೋ.
ಟೆಕ್ನಿಕಲ್ಗೆ ಹೋದ್ವಿ ಅಂದರೆ ಕಂಪಲ್ಸರಿ ಫಾರ್ ಮಿಲಿಟ್ರಿ ಟ್ರೈನಿಂಗ್, ಎಲ್ಲರಿಗೂ ಮಿಲಿಟ್ರಿ ಟ್ರೈನಿಂಗ್ ಏನಿದೆ ಅಂದರೆ we are selected under personnel below officers rank.
ಕಂಪಲ್ಸರಿ.
We are not officers, we are and selected under personnel below officer rank ಅಂತ ಏನಿದೆ ಅದಕ್ಕೆ ನಾವು ಸೆಲೆಕ್ಷನ್ ಆದ್ವಿ.
Okay okay okay. ಅಂದರೆ ನಾನು ನಾನು ಕೇಳ್ಪಟ್ಟಂಗೆ ನಿಮ್ಮಲ್ಲಿ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು ನಿಮ್ಗೆ ವಿಶೇಷವಾಗಿ ಆ ಥರ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅನ್ಕೊಳ್ತೇನೆ.
ಎಸ್, ಹೌದು.
ಬಾಕಿಯವರೆಲ್ಲ ಬಹುಸೇನೆಗೆ ಹಾಕಿ ಟ್ರೈನಿಂಗ್ ಕಳಿಸ್ತಿದ್ರು, ಬಟ್ ನೀವು ಟೆಕ್ನಿಕಲ್ ನಾಲೆಡ್ಜ್ ಆ ಥರದಿಂದ ಬಿಲೋ ಆಫೀಸರ್ ಕೆಳಗಡೆ ನಿಮ್ನ ಇದು ಮಾಡಿ ಕಳಿಸಿದ್ರು.
ಹ್ಮ್ ಹ್ಮ್
ಹಾಂ ಹಾಂ.
ಯಾ ಅಂದರೆ what means is that ಅಂದರೆ ನಮ್ದು ಎಕ್ಸಾಮಲ್ಲಿ ಏನು ಕ್ವಾಲಿಫೈ ಆಗಿದ್ದೀವಲ್ಲ, Based on that marks ಬಂದು ಅದು ಸೆಗ್ರಿಗೇಟ್ ಮಾಡ್ತಾರೆ.
Okay. ಓಕೆ.
ಒಂದೊಂದು ಗ್ರೂಪ್ಗೆ ಒಂದೊಂದು ಒಂದೊಂದು ಒಂದು ಎಜುಕೇಷನಲ್ಲಿ ಏನು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ರೆ ಅದಕ್ಕೆ ಬೇರೆ ಟೈಪು.
ಹ್ಞೂ.
ಹಾಗಾಗಿ ನಮ್ಮದೊಂದು ಲಕ್ಕಿಲಿ ಬಂದು ಏನಾದ್ರು ಸಿಗ್ನಲ್ ಟ್ರೈನಿಂಗ್ ಸೆಂಟರ್ ಸಿಗ್ನಲ್ಸ್ಗೆ ಅಂತ ನಾವು ಸೆಲೆಕ್ಷನ್ ಆದ್ವಿ.
ಓಕೆ.
ಸೊ ಅಲ್ಲಿ ಯಾರೇ ಟೆಕ್ನಿಕಲ್ ಆಗಲಿ ಏನೇ ಒಂದಾಗಲಿ ಅಲ್ಲಿ ಬಂದು ಫಸ್ಟ್ ಮಿಲಿಟ್ರಿ ಟ್ರೈನಿಂಗ್ ಏನಿದೆ, ಮಿಲಿಟ್ರಿ ಟ್ರೈನಿಂಗ್ ಅದು ಕಂಪಲ್ಸರಿ ಎಲ್ಲರಿಗೂ.
Compulsory. Okay
ಅದೇ ರೀತಿಯಾಗಿ ನಾವು ಹೋದ್ವಿ. ನನ್ನ ಜೊತೆ ಇನ್ನೊಬ್ಬ ಜನಾರ್ದನ್ ಕಣಗಾಲ್ ಅಂತ ಇದ್ದ, ಅವನು ಈಗಲೂ ಜಾನಿ, ಅವನೀಗ ವಿಯೆಟ್ನಾಮಲ್ಲಿದ್ದಾನೆ.
okay okay ಏನಾಗುತ್ತೆ?
ಅವನಿಗೂ ತುಂಬ ಅಭಿಲಾಷೆ ಮಿಲಿಟ್ರಿಗೆ ಸೇರ್ಕೋಬೇಕು ಅಂತ.
ಹ್ಞೂ
ಬಟ್ ಅವನಿಗೆ ಸ್ವಲ್ಪ ಹೈಟ್ ಕಡಿಮೆ ಆಗಿ ಔಟ್ ಆಗೋಗ್ಬಿಟ್ಟ.
ಓಕೆ
ಬಟ್ ಅವನು ಯಾವಾಗಲೂ ಹೇಳ್ತಾ ಇಲ್ಲ, ನೀನು ಹೋಗು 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 ಅಂತ.
ಓಕೆ
ಅವನು ಬರೋದಕ್ಕಿಷ್ಟ ನಾನು ಅವನ ಇಬ್ಬರು, ಅವನು ನನಗಿಂತ ತುಂಬ ಫಾಸ್ಟ್ ಇದ್ದ. ಬಟ್ ಅವ್ನು ಒಂದು ಸ್ವಲ್ಪ ಒಂದು ಟೂ ಸೆಂಟಿಮೀಟರ್ ಹೈಟಿಂದ ಹೊರಟೋಯ್ತು.
ಜಸ್ಟ್
ನಾನು ಯಾವಾಗಲೂ ಅವ್ನು ನೆನ್ಸ್ಕೊತಾ ಇರ್ತೀನಿ,
ನಿಜ, ಕರೆಕ್ಟ್.
ಇವು ನನ್ನ ಸ್ಫೂರ್ತಿ. ಯಾಕೆಂದರೆ ಅವನು ಯಾವಾಗಲೂ ಹುರಿದುಂಬಿಸ್ತಾ ಇರ್ತಿದ್ದ ನನ್ನನ್ನು, ಇಲ್ಲ ಮಿಲ್ಟ್ರಿಗೆ ಹೋಗೋಣ ಬಿಡು, ಮಿಲ್ಟ್ರಿಗೆ ಹೋಗೋಣ ಬಿಡು, ಸೆಲೆಕ್ಷನ್ ಆಗ್ತೀಯ ಬಿಡು, ಸೆಲೆಕ್ಷನ್ ಆಗ್ತೀಯ ಬಿಡು ಅಂತ. ಸೊ ಹಾಗೆ ಫೈನಲ್ ಡೇ ಬಂತು, ನಾವು ಸಿಗ್ನಲ್ ಟ್ರೈನಿಂಗ್ಗೆ ಅಂತ ಹೋದ್ವಿ ಜಬಲ್ಪುರ್ ಮಧ್ಯಪ್ರದೇಶಲ್ಲಿ. ಸೊ ನಾವು ಎನ್ ಸಿ ಸಿಲಿ ಇದ್ದಿದ್ರಿಂದ ನಮಗೆ ಅಷ್ಟಾಗಿ ಸ್ವಲ್ಪ ಸ್ವಲ್ಪ ಹಿಂದಿ ಬರ್ತಾಯಿತ್ತು, ಇಂಗ್ಲೀಷ್ ನಾಲೆಜ್ ಅಂತೂ ಇಲ್ಲ ಬಿಡಿ, ಶೂನ್ಯ ಅವಾಗ.
ಹಾಂ, ಹೌದು,
ಸೊ ಹಿಂದಿ ಬರ್ತಾಯಿತ್ತು, ಒಂದು ಕನ್ನಡ ಬರ್ತಿತ್ತು ಅಷ್ಟೇ. ಸೊ there after ನಾವೇನು ಮಾಡಿದ್ವಿ, ನಾವು ಹೆಂಗೋ ಹೊಟ್ಟೋಗ್ಬಿಟ್ವಿ ನಾವು. ಯಾಕೆಂದರೆ ವಾರಂಟ್ ನನ್ನ ಕೈಲಿ ಕೊಟ್ಟರು, ಇವ್ರು ಮೂರು ನಿಮ್ಮಿಬ್ಬರನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ನಿಂದು ಅಂತ ಹೇಳಿ ನಾಗರಾಜ್ಗೆ ಡಾಕ್ಯುಮೆಂಟೇಶನ್ ಕೊಟ್ಟರು.
ಕೊಟ್ಟರು.
ಸೊ ನಾವು ಮೂರು ಜನ ಒಟ್ಟಿಗೆ ಹೊರಟ್ವಿ. ಎಲ್ಲಿ ಇಳಿಯೋಕ್ಕೂ ಕಷ್ಟ, ಎಲ್ಲಿ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಆಮೇಲೆ ಆ ಸಮಯದಲ್ಲಿ ಅವಾಗ ಕರ್ನ ಇದು ಕರ್ನಾಟಕ ಎಕ್ಸ್ಪ್ರೆಸ್ಸು ಡೆಲ್ಲಿಗೆ ಹೋಗುವಂಥ ಟ್ರೈನಲ್ಲಿ ಸಂಜೆ ಟ್ರೈನು ಐದು ಗಂಟೆ ಆರು ಗಂಟೆಯಲ್ಲೇನೋ ಟ್ರೈನ್ ಇತ್ತು.
ಹೌದು ಹೌದು
ಜನರಲ್ ಕಂಪಾರ್ಟ್ಮೆಂಟಲ್ಲಿ ಹತ್ಕೊಂಡ್ವಿ, ಹೊರಟ್ವಿ. ಮಧ್ಯ ಒಂದು ಇಟಾರ್ಸಿ ಅಂತ ಬರುತ್ತೆ ಮಧ್ಯಪ್ರದೇಶದಲ್ಲಿ.
ಹೌದು, ಸೆಂಟ್ರಲ್ ಪ್ಲೇಸ್. ಹೌದು,
ಸೊ ಇಟಾರ್ಸಿಲಿ ಬಂದು ಅಲ್ಲಿ ಒಂದು ಡೈವರ್ಷನ್ ಆಗುತ್ತೆ ಜಬಲ್ಪುರ್ಗೆ.
ಕರೆಕ್ಟ್.
ಮತ್ತೆ ಮಧ್ಯರಾತ್ರಿ ಒಂದು ಒಂದು ಟ್ರೈನು ಟ್ರೈನ್ ಹಿಡ್ಕೊಂಡು ಹೋದ್ವಿ.
ಟ್ರೈನ್ ಚೇಂಜ್ ಮಾಡಬೇಕು.
ಸೊ ಅಲ್ಲಿ ಅವಾಗ ಹಾರಿಬಲ್ ಬಿಸಿಲು ಏಪ್ರಿಲ್ ತಿಂಗಳಿನಲ್ಲಿ ನಾರ್ತ್ ಕಡೆ ಎಲ್ಲ ಎಷ್ಟು ಎಕ್ಸ್ಟ್ರೀಮು ಅಂದರೆ ಅನ್ಬಿಲೀವಬಲ್.
ಹೌದು,
ಆ ರೀತಿ ಅಷ್ಟು ಬಿಸಿಲು ನಾವು ನೋಡಿರಲಿಲ್ಲ.
ನೀವೆಲ್ಲ ಅಬ್ಸರ್ವ್ ಮಾಡಿಲ್ಲ.
ಯಾಕೆಂದರೆ ನಮ್ಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಮಹಾರಾಷ್ಟ್ರದಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಅನಿಸ್ತಾ ಇತ್ತು ಎಷ್ಟೊಂದು ಬಿಸಿ.
ಖಂಡಿತ ಕರೆಕ್ಟ್. ಫಸ್ಟ್ ಟೈಮ್ ಹೋಗ್ತಾ ಇರೋದು ನೀವೆಲ್ಲ ತರ್ತಾರೆ.
ಫಸ್ಟ್ ಟೈಮ್ ಹೋಗ್ತಾರೆ ಆ ಒಂದು ಬಿಸಿ ಗಾಳಿ.
ಓಕೆ,
ಸೊ ಹಾಗಾಗಿ ನಾವು ಒಟ್ಟಿನಲ್ಲಿ however we are reach to our destiny.
Next. Okay,
So destiny reach ಆದಾಗ ಒನ್ ಎಮ್ ಟಿ ಆರ್ ಅಲ್ಲಿ ಹೋದ್ವಿ, ರಿಪೋರ್ಟ್ ಮಾಡ್ಕೊಂಡ್ವಿ. ಸೊ ರಿಪೋರ್ಟ್ ಮಾಡ್ಕೊಂಡ್ಮೇಲೆ ನಮ್ಮ ಒಂದು ಮಿಲಿಟ್ರಿ ಜರ್ನಿ ಏನಾಗುತ್ತೆ ಅಲ್ಲಿಂದ ಶುರು ಆಗುತ್ತೆ.
ಆ್ಯಕ್ಚುಯಲ್ ಸ್ಟಾರ್ಟ್ ಆಯಿತು. ಓಕೆ,
ಸೊ ಕಷ್ಟ ಅಂದ್ರೂ ಕಷ್ಟನೇ, ಇಲ್ಲ ಕಷ್ಟ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಇಲ್ಲ.
ಹೌದು,
So depend upon up our psychologically, ಮನಸ್ಸಲ್ಲಿ ನಾವೇನು ಯಾವ ರೀತಿ ಥಿಂಕ್ ಮಾಡ್ತೀವಿ ಅದೇ ರೀತಿ ಆಗುತ್ತೆ.
mind set mind set.
ಸೊ ಕಷ್ಟ ಇತ್ತು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮಗೆ ಆ ಎನ್ವೈರ್ಮೆಂಟ್ ನಾವು ನೋಡೇ ಇಲ್ಲ. This the first time we are civilian ಆಗಿ ಬಂದು ಹೋಗಿ ಜಾಯ್ನ್ ಆಗ್ತಾ ಇದ್ದೀವಿ. ಎಲ್ಲೋ ಕಾಲೇಜಲ್ಲಿ ಓದ್ತಾ ಇದ್ವಿ, ಇಲ್ಲೆಲ್ಲೋ ಟೈಪಿಂಗ್ ಮಾಡ್ಕೊಂಡಿರ್ತಿದ್ವಿ, ಇಲ್ಲೆಲ್ಲೋ ಮೆಡಿಕಲ್ ಸ್ಟೋರ್ ಕೆಲಸ ಮಾಡ್ಕೊಂಡಿರ್ತಿದ್ವಿ, ತಂದೆ ತಾಯಿ ಜೊತೆಯಲ್ಲಿ ಅಲ್ಲಿ ಇಲ್ಲಿ ಮಾತುಕತೆ ಆಡ್ಕೊಂಡು, ಫ್ರೆಂಡ್ಸ್ ಜೊತೆ ಜಗಳ ಆಡ್ಕೊಂಡು ಆಟ ಆಡ್ಕೊಂಡು ಇದ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ ರಿಯಲ್ ಏನು ನಮ್ಮ ಒಂದು ದೇಶಕ್ಕೋಸ್ಕರ ನಾವು ಏನು ಮಾಡಬೇಕು ಅನ್ನೋದನ್ನ ಕಲ್ಸ್ಕೊಡೋದೊಂದು ಒಂದು ವಿದ್ಯೆ ಇದೆಯಲ್ಲ, ನಿಜವಾಗ್ಲೂ ಅದು ಹಾರಿಬಲ್ ಅದು.
ಹೌದು,
ಸೊ ಅದನ್ನ ನಾವು ಯಾರ ಕೈಲೂ ಆಗೋದಿಲ್ಲ. ಅದು ಕೆಲವೊಬ್ರು ಟ್ರೈನಿಗಳು ಏನಿದೆಯಲ್ಲ ಅವ್ರ ಕೈಯಿಂದನೇ ಸಾಧ್ಯ ಅದು. ಸೊ ರನ್ನಿಂಗ್ ಇರ್ಬೋದು, ಒಂದು ಹೋಲ್ಡಿಂಗ್ ಆಫ್ ಏನು ಹೇಳ್ತಾರೆ ನಮ್ಮ ಒಂದು ಇಕ್ವಿಪ್ಮೆಂಟ್ಸ್ ಏನಿದೆ ಅದನ್ನೇ ಇರ್ಬೋದು, how to use of grenades ಇರ್ಬೋದು, ನಮ್ಮ ನಾವು ಯಾವ ರೀತಿ ಸೇಫ್ ಮಾಡ್ಕೋಬೇಕು.
ನಾನು ಫಸ್ಟು ಅಲ್ಲಿ ಕಳ್ಸೋದು ಏನಂದರೆ ನಮ್ಮನ್ನು ನಾವು ಯಾಕೆ ಸೇಫ್ ಮಾಡ್ಕೋಬೇಕು.
ಸೆಟ್ ಮಾಡ್ಕೋಬೇಕು. ಹೌದು.
ಯಾಕೆಂದರೆ ನಾನೇ ಹೊರ್ಟೋಗ್ಬಿಟ್ರೆ ಬೇರೆ ನನ್ನ ಇಂಡಿಯಾದಲ್ಲಿ ಎಷ್ಟು ಕೋಟಿ ಜನಗಳಿದ್ದಾರೆ, ಅವ್ರನ್ನ ನಾವು ಸೇಫ್ ಮಾಡೋಕ್ಕಾಗಲ್ಲ. First how to save myself first, how to handle of the equipments, how to handle of weapons and all.
Okay.
So ಈ ರೀತಿಯಾಗಿ ಒಂದು ಕಾನ್ಸೆಪ್ಟ್ನಲ್ಲಿ ಅವರೆಲ್ಲ ಥರ ವಿದ್ಯೆಗಳನ್ನು ಕಷ್ಟ ಆದ್ರೂ ಅವ್ರು ಕಳ್ಸ್ಕೊಡ್ತಾ ಬಂದರು.
ಹೌದು,
ಸೊ we are ಅದು ಆ ಒಂದು ಎನ್ವೈರ್ಮೆಂಟ್ಗೆ ನಾವು ಅಡ್ಜಸ್ಟ್ ಆಗ್ಬಿಟ್ವಿ. ಫಸ್ಟು ಡೇ ಫ್ಯೂ ಡೇಸ್ ಒಂದು ಟೂ ಮಂತ್ಸು ಕಷ್ಟ ಆಗುತ್ತೆ ನಮ್ಗೆ, ಯಾಕೆಂದರೆ ನಾವು ರನ್ನಿಂಗ್ ಮಾಡಿರಲ್ಲ, ಕಂಪಲ್ಸರಿಯಾಗಿ ಏನೋ ಒಂದು ಮಾಡಿರಲ್ಲ.
ಕರೆಕ್ಟಾ.
ಸೊ ಇಕ್ವಿಪ್ಮೆಂಟ್ಸ್ ಏನು ಅಂತ ಗೊತ್ತಿರಲ್ಲ ನಮಗೆ, ಅದು ಹ್ಯಾಂಡಲ್ ಔಟ್ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ, ಒಂದು ಲ್ಯಾಂಗ್ವೇಜ್ ಬರ್ತಾಯಿಲ್ಲ.
ಮತ್ತು ಲ್ಯಾಂಗ್ವೇಜ್ ಮತ್ತು ಅದು ವಾತಾವರಣ ಬೇರೆ, ಮತ್ತು ನಿಮಗೆ ಒನ್ ಟೈಮ್ ಟು ಟೈಮ್ ಒಂದೊಂದು ನಿಮಿಷ ಇದಾಗ್ದಂಗೆ ಆ ಟೈಟ್ ಶೆಡ್ಯೂಲ್ ಲೈಫ್ ಅದು. ಇಲ್ಲೆಲ್ಲ ಆರಾಮಾಗಿದ್ದದ್ದು, ಅಲ್ಲಿ ಒಂದೊಂದು ನಿಮಿಷನ ಇಂಪಾರ್ಟೆಂಟ್ನಾಗ ಇದ್ದಿದ್ದು.
ಸ್ಟ್ಯಾಚು ಹೌದು ಹೌದು.
ಹಾಂ,
ಆಮೇಲೆ ಅಲ್ಲಿ ಅದು ಅಲ್ಲದೆ ಇನ್ನೊಂದು ಮುಖ್ಯವಾಗಿ ಅದ್ರ ಊಟಕ್ಕೆ ಅಡ್ಜಸ್ಟ್ ಆಗಬೇಕು ನಾವು.
ಊಟ ಕರೆಕ್ಟ್.
ನಾವು ಬರೀ ಇಲ್ಲಿ ಅನ್ನ ಮುದ್ದೆ ತಿನ್ಕೊಂಡಿದ್ದವ್ರು, ನಾವು ಅಲ್ಲಿ ಹೋದ ತಕ್ಷಣ ಚಪಾತಿ ಮತ್ತೆ ಡಾಲು ಮತ್ತೆ ಇನ್ನೇನೋ ಸಬ್ಜಿ, ಆಲೂಗೆಡ್ಡೆ ಸಬ್ಜಿಗಳು, ಈ ರೀತಿ ಆ ಒಂದು ಊಟಕ್ಕೂ ನಾವು ಒಂದು ಅಡ್ಜಸ್ಟ್ ಆಗಬೇಕು.
ಅಂತ ಆಲೂ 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 ಆಲೂಗೆಡ್ಡೆ ಈ ಥರ. ಓಕೆ,
ಇವೆಲ್ಲ it will take some two months.
ಖಂಡಿತ
So thereafter ಏನು ಮಾಡಿದ್ವಿ ನಾವು, ಆ ಎನ್ವೈರ್ಮೆಂಟ್ಗೆ ಹೊಂದ್ಕೊಂಡ್ವಿ.
ಹೊಂದ್ಕೊಂಡ್ರೆ
ಅವು ಬೆಳೆ ಬೆಳ್ ಬೆಳಗ್ಗೆ ಬಿಡು ಫೋರ್ ತರ್ಟಿಗೆ ಎದ್ದೇಳಬೇಕು, ಎದ್ದೇಳ್ತಾ ಇದ್ವಿ, ಇಲ್ಲ four o'clock three o'clock ಇಲ್ಲ ನೈಟ್ ಮಾರ್ಚ್ ಹೇಗೋ ಹವೆವರ್ ಏನೇ ಒಂದು ಟ್ರೈನಿಂಗ್ ಇದೆ, ಫಸ್ಟ್ ಮಿಲಿಟರಿ ಟ್ರೈನಿಂಗು, ಆ ಒಂದು ಟ್ರೈನಿಂಗ್ಗೆ ನಾವು ಆ ಒಂದು ಅಡ್ಜಸ್ಟ್ ಆಗಬೇಕು ನಾವು.
ಓಕೆ,
ಸೊ there after ನಮಗೆ ಸಿಕ್ಸ್ ಮಂತ್ ಬೇಸಿಕ್ ಟ್ರೈನಿಂಗ್ ಏನು ನಂತರ ಒನ್ ಮಂತ್ ನಮಗೆ ಬ್ರೇಕ್ ಕೊಟ್ಟರು. ಆ ಬ್ರೇಕಲ್ಲಿ ನಾವು ಬಂದ್ವಿ.
ಕರೆಕ್ಟ್
ಸೊ ಬ್ರೇಕಲ್ಲಿ ಒಂದು ಜೈಲಿಂದ ಒಂದು ಎಷ್ಟು ಕೈದಿಗಳು ಹೊರಗಡೆ ಬರ್ತಾರೆ ಅಷ್ಟೇ ಒಂದು ಆ ಥರ ಒಂದು ಖುಷಿ.
ಕರೆಕ್ಟ್ ಅದ.
ಬಟ್ ಇನ್ನೊಂದು ಏನಪ್ಪ ಖುಷಿ ಅಂದರೆ I am the soldier, soldier ಆಗಿ ಬರ್ ಬಂದು ಬರ್ತಾ ಇದ್ದೀನಲ್ಲ ಅಂತ ಇನ್ನೊಂದು ಖುಷಿ ನಮಗೆ.
S, ಹೌದು.
ಸೊ there after ನಮಗೆ ತುಂಬಾ ಖುಷಿ ಆಯಿತು. ಆಮೇಲೆ ಮನೇಲೆಲ್ಲ ಖುಷಿ ಆಗಿದ್ರು, ಓಕೆ ನಮ್ಮ ಹುಡುಗ ಸೆಟ್ ಆಗ್ತಾ ಇದ್ದಾನೆ ಅಂತ ಎಲ್ಲರಿಗೂ. ಆಮೇಲೆ there after again ನಮಗೆ ಏನಾಗುತ್ತೆ ಅಂದರೆ ನಮ್ಮ ಸಿಗ್ನಲ್ನಲ್ಲಿ signals, core of signals ಅದು ಬಂದು ನೈನ್ಟೀನ್ ಲೆವೆನಲ್ಲಿ ಅದು ನಮ್ಮ ಇಂಡಿಯಾದಲ್ಲಿ ಅದು ಬಂದು ಎಸ್ಟಾಬ್ಲಿಷ್ ಆಗಿರೋದು.
okay ಓಕೆ ನೈನ್ಟೀನ್ ಲೆವೆನಲ್ಲಿ.
ಸೊ ನೈನ್ಟೀನ್ ಇಲೆವೆನಲ್ಲಿ ಅದ್ರ ಮೇನ್ ಮೋಟೋ ಏನಂದ್ರೆ ಅಂದರೆ ಪ್ರೊವೈಡ್ ಅ ಕಮ್ಯುನಿಕೇಷನ್.
ಓಕೆ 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 ಆರ್ಮಿ ಸಿಸ್ಟಮ್ಗೆ.
ಅಂದರೆ ಎಂಟೈರ್ ನಮ್ಮ ಏನು ಸಿಸ್ಟಮ್ ಇದೆ, ನಮ್ಮ ಆರ್ಮಿ ಸಿಸ್ಟಮ್ ಇದೆ, ಆ ಎಂಟೈರ್ ಆರ್ಮಿ ಸಿಸ್ಟಮ್ಸ್ಗೆ ಬಂದು ಕಮ್ಯುನಿಕೇಷನ್ ಕೊಡೋದು, ವೆದರ್ ಫಿಸಿಕಲ್ ಆಗಿರ್ಬೋದು, ಯಾ ಟೆಕ್ನಿಕಲ್ ಆಗಿರ್ಬೋದು, ಇಲ್ಲ ಯಾವುದೇ ಥರ ಕಮ್ಯುನಿಕೇಷನ್ ಆಗಿರ್ಬೋದು.
ಹ್ಞೂ, ಓಕೆ
ಸೊ ಅದನ್ನು ಬಂದು ಫಸ್ಟ್ ಕಮ್ಯುನಿಕೇಷನ್ ಕೊಡೋ ಅಂಥದ್ದು ಒಂದು ಇದು, ಅಲ್ಲಿ ಒಂದು ಎಕ್ಸ್ಚೇಂಜ್ ಇರುತ್ತೆ ಆ ರೀತಿ.
ಓಕೆ.
ಅದಕ್ಕೆ ಟ್ರೈನಿಂಗಿಗೆ ಇನ್ನೂ ಇಲ್ಲ. ಈ ರಜಾ ಮುಗಿದ ನಂತರ ಒನ್ ಮಂತ್ ನಂತರ ನಾನು ನೆಕ್ಸ್ಟ್ ಅಲ್ಲಿ ಹೋಗಿದ್ದು ಟೂ ಟೆಕ್ನಿಕಲ್ ಟ್ರೈನಿಂಗ್ ರೆಜಿಮೆಂಟ್ ಅಂತ ಇದೆ, ಅದೇ ಜಬಲ್ಪುರಲ್ಲೇ, just adjacent one and one two three ಕಿಲೋಮೀಟರ್ನಲ್ಲೇ around ಸರೌಂಡಿಂಗ್ ಏರಿಯಾದಲ್ಲಿ ಆ ವರ್ಕಲ್ಲಿದೆ.
ಅದು ಅಲ್ಲೇ ಜಬಲ್ಪುರಲ್ಲೇನಾ? okay, ಇನ್ನೊಂದು ಸೆಂಟ್ರು. ಓಕೆ ಓಕೆ.
ಸೊ ನನಗೆ ಅಲ್ಲಿಗೆ ಜಸ್ಟ್ ಅಲ್ಲಿಗೆ ಶುರು ಆಯಿತು ಒಂದು ಬಾಲ್ಯದಲ್ಲಿ ಒಂದು ಆಟ ಆಡ್ಕೊಂಡು ಕಳೆದಿದ್ದೆಲ್ಲ.
ಹ್ಞೂ,
ಆವಾಗ ನಂತರ ನಮ್ಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮುಖ್ಯವಾಗಿ ಬರ್ತಾ ಇದ್ದಿದ್ದಂದರೆ ನಮ್ಮ ಕನ್ನಡದ ನೆಲ ಜಲ, ಕನ್ನಡದ ವಾತಾವರಣದ ಬಗ್ಗೆ ನಾವು ನಾವಲ್ಲಿ ನೆನ್ಸ್ಕೋತಾ ಇದ್ವಿ, ಮಿಸ್ ಮಾಡ್ಕೋತಾ ಇದ್ವಿ.
ಮಿಸ್ ಮಾಡ್ಕೊಂಡು ಅಂತ. ಓಕೆ,
ಯಾಕೆಂದರೆ ಆ ಬಾಲ್ಯಗಳನ್ನು ಅಲ್ಲಿ ನಾವು ಮಾಡೋಕ್ಕಾಗಲ್ಲ.
ನಿಜ.
ನಾವು ಇಲ್ಲಿ ಕರ್ನಾಟಕದಲ್ಲಿ ಇರೋಂಥ ಜನಗಳನ್ನ ನಾವು ಅಲ್ಲಿ ನೋಡೋಕ್ಕಾಗಲ್ಲ.
ಹೌದು
ಅಲ್ಲೇ ಬೇರೆ ರೀತಿ ಎನ್ವೈರ್ಮೆಂಟು, ಅಲ್ಲೇ ಬೇರೆ ರೀತಿ ಕಲ್ಚರು, ಅಲ್ಲೇ ಬೇರೆ ರೀತಿ ವಾತಾವರಣ ಬೇರೆ.
ಹೌದು.
ಯಾಕೆಂದರೆ ನಾನು ಇವಾಗ ಕರ್ನಾಟಕ ರಾಜ್ಯೋತ್ಸವ ನವಂಬರ್ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಬಟ್ ಹವೆವರ್ ಅವಾಗ ನಮ್ಗೆ ಏನಂದರೆ ಕನ್ನಡದವರು ಅಂದರೆ ನಮ್ಗೇನೋ ಒಂದು ಖುಷಿ, ಕನ್ನಡದಲ್ಲಿ ಯಾರೋ ಮಾತಾಡ್ತಿದ್ದಾರೆ ಅಂದರೆ.
ಹ್ಞೂ ನಿಜ.
ಅಂದರೆ ನನ್ನ ಸೀನಿಯರ್ಸ್ಗಳು ನಮ್ಮ ಜೊತೆಯಲ್ಲಿ ಓದಿದಂತಹ ಇನ್ನೊಬ್ಬರು ನನಗೆ ಸೀನಿಯರು ಒಂದು ಮೂರ್ನಾಲ್ಕು ತಿಂಗಳು ಮೊದಲು ಸೇರ್ಕೊಂಡಿದ್ರು, ವೆಂಕಟೇಶ್ ಅಂತ, ಅವರು ಎಲ್ಲ ಸಿಕ್ಕಿದ್ರು, ನಮ್ಗೆ ಇನ್ನೂ ಖುಷಿ ಆಯಿತು ಅಲ್ಲಿ.
ಹ್ಞೂ
ಸೊ ಅವಾಗ ಪರ್ಟಿಕ್ಯುಲರ್ ಅಲ್ಲಿ ಇನ್ನೊಂದು ಏನಂದರೆ, ನಾನು ಇನ್ನೊಂದು ಹೇಳೋದು ಮರ್ತೆ, ಆ ಟ್ರೈನಿಂಗ್ ಮಾಡೋ ಪೀರಿಯಡಲ್ಲೇ ಆ ಒಂದು ಟೆಕ್ನಿಕಲ್ ಫೀಲ್ಡಲ್ಲಿ ಹಲವಾರು ಟ್ರೇಡ್ಸ್ಗಳಿದೆ, ಅಲ್ಲೂ ಎಕ್ಸಾಮ್ಸ್ ಇರುತ್ತೆ.
ಓಕೆ ಹ್ಞೂ ಓಕೆ ಓಕೆ ಹ್ಞೂ
ಸೊ ಅಲ್ಲೂ ಎಕ್ಸಾಮ್ಸ್ ಬರೆದು, ಸೊ ಅಲ್ಲಿ ನಾವು ಟೆಕ್ನಿಕಲಿಗೆ ಯಾವ ರೀತಿ ಒಬ್ಬರು ಮೆಕ್ಯಾನಿಕಲ್ ಕ್ಯಾಟಗರಿ ಇರ್ಬೋದು, ಆಪ್ರೇಟರ್ ಇರ್ಬೋದು, ಆಮೇಲೆ ಇ ಎಫ್ ಎಸ್ ಟ್ರೇಡ್ ಅಂತ ಇರುತ್ತೆ, ಡ್ರೈವರ್ ಅಂತ ಇರ್ತಾರೆ, ಅದೇ ರೀತಿ ಸುಮಾರು ತನ್ನದೇ ಆದಂಥ ಒಂದು ಟ್ರೇಡ್ಸ್ಗಳಿರುತ್ತೆ. ಯಾಕೆಂದರೆ ಪರ್ಟಿಕ್ಯುಲರ್ ಟ್ರೇಡ್ಗೆ is the master.
Correct.
ನಾನು ಆ ಪರ್ಟಿಕ್ಯುಲರ್ಗೆ ನಾನು ಮಾಸ್ಟ್ರು, ಇನ್ನೊಬ್ಬರು ಪರ್ಟಿಕ್ಯುಲರ್ಗೆ ಅವ್ರ ಮಾಸ್ಟ್ರು. ಸೊ ಆ ಪೀರಿಯಡಲ್ಲಿ ಆ ಒಂದು ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ, ಈ ಅವ್ರು ಮಾತ್ರ ತಮ್ಮ ಹೆಗಲ ಮೇಲೆ ಹಾಕೊಂಡು ಅದನ್ನ ರೆಸ್ಪಾನ್ಸಿಬಿಲಿಟಿನ ಅವ್ರನ್ನ ನಿಭಾಯಿಸ್ಬೇಕು. ಸೊ ಅದೇ ರೀತಿ ಪರ್ಟಿಕ್ಯುಲರ್ ಆಗಿ ಆ ಪರ್ಟಿಕ್ಯುಲರ್ ಟ್ರೈನಿಂಗ್ಗೆ ಆ ವ್ಯಕ್ತಿ ಕೊಡುವಂಥದ್ದು. ಫಸ್ಟ್ ಟ್ರೈನಿಂಗ್ ಮಿಲಿಟರಿ ಟ್ರೈನಿಂಗ್ ಅಂದರೆ ಎಲ್ಲರಿಗೂ ಕಂಪಲ್ಸರಿ ಇರುತ್ತೆ. ಸೊ there after ಬಂದು ಈ ಟೆಕ್ನಿಕಲ್ ಏನೇನು ಟ್ರೇಡ್ಸ್ ಇರುತ್ತೆ ಆಯಾ ಟ್ರೇಡ್ಗೆ ಆಯಾ ಒಬ್ಬೊಬ್ಬರನ್ನ ಆ ಕಂಪಲ್ಸರಿಯಾಗಿ ಆಯಾ ಟ್ರೇಡ್ಸ್ ಆಯಾ ಒಂದೊಂದು ಗ್ರೂಪ್ಸ್ಗೆ ನಮ್ಮನ್ನ ಡೆಪ್ಯೂಟ್ ಮಾಡ್ತಾರೆ ಅವರು.
ಸಪ್ರೇಟ್ ಅವ್ರವ್ರ ಓಕೆ ಡಿಪೆಂಡ್ ಮಾಡ್ತಾರೆ, ಅದೇ ರೀತಿಯಲ್ಲಿ ವರ್ಕ್ ಮಾಡಬೇಕು. ಕರೆಕ್ಟಾ?
ಅದೇ ರೀತಿಯಲ್ಲಿ ಕಲ್ತ್ಕೊಂತಾರೆ.
ಓಕೆ ಸರ್, ಆ ಜಬಲ್ಪುರಲ್ಲಿ ಈ ಥರ ಸಿಗ್ನಲ್ ಸಿಸ್ಟಮಲ್ಲಿ ಎಷ್ಟು ವರ್ಕ್ ವರ್ಕ್ ಮಾಡಿದ್ರಿ? ಆಮೇಲೆ ನೆಕ್ಸ್ಟ್ ಮುಂದೆ ನಿಮ್ಮ ಜರ್ನಿ ಎಲ್ಲೆಲ್ಲಿ ಮುಂದುವರಿತು?
ಅಂದರೆ ನಂದು ಸಿಗ್ನಲ್ಸ್ ಬಗ್ಗೆ ನಮಗೆ ಯಾವ ರೀತಿ ನಾವು ಎಕ್ಸ್ಚೇಂಜ್ಗಳನ್ನ ನಾವು ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು, ಆ ಎಕ್ಸ್ಚೇಂಜ್ಗಳು ಯಾವ ರೀತಿ ನಾವು ಕನೆಕ್ಟಿಂಗ್ ಮಾಡೋ ಪ್ರೊಸೀಜರ್ ಏನು, ನೀವೆಲ್ಲ ನೋಡಿರ್ಬೋದು. ರೇಡಿಯೋ ಸೆಟ್ಸ್ಗಳೆಲ್ಲ ಪಿಕ್ಚರ್ಗಳಲ್ಲಿ ನೀವು ನೋಡ್ತೀರ ಮೇ ಮೋಸ್ಟ್ ಪ್ರಾಬಬಲಿ ಆ ರೇಡಿಯೋ ಸೆಟ್ಸ್ಗಳನ್ನೆಲ್ಲ ಬೆನ್ನಿಂದ ಹಾಕೊಂಡು ಒಂದು ಆ್ಯಂಟನಾ ಹಿಂದೆ ಇಟ್ಕೊಂಡು ಮತ್ತೆ ಇಟ್ಕೊಂಡು ಹೋಗ್ತಾರಲ್ಲ.
ಹೌದು, ಹಿಂದೆ ಹಿಂದೆ ಹಾಕೊಂಡಿರ್ತಾರೆ. ಹೌದು
ಸೊ ಅದು ಯಾವ ರೀತಿ ನಾವು ಕಮ್ಯುನಿಕೇಶನ್ ಕೊಡಬೇಕು, ಫೀಲ್ಡ್ ಏರಿಯಾದಲ್ಲಿ ಯಾವ ರೀತಿ ಇರುತ್ತೆ, ಪೀಸ್ ಏರಿಯಾದಲ್ಲಿ ಯಾವ ಇರುತ್ತೆ, ವಾರ್ ಫೀಲ್ಡ್ಗಳಲ್ಲಿ ಹೋಗ್ತೀವಲ್ಲ ಆ ವಾರ್ ಫೀಲ್ಡಲ್ಲಿ ಹೆಂಗಿರುತ್ತೆ, ಬೌಂಡ್ರೀಸ್ ಬೌಂಡ್ರಿಗಳು ಇರುತ್ತಲ್ಲ ಅಲ್ಲೆಲ್ಲ ಯಾವ ರೀತಿ ಕಮ್ಯುನಿಕೇಶನ್ ಕೊಡಬೇಕು, ಆ ರೀತಿದೆಲ್ಲ ಒಂದು ಒಂದೊಂದು ಥರ ಒಂದೊಂದು ಥರ ಕಲಿಸ್ಕೊಡ್ತಾರೆ.
ಓಕೆ ಹೌದು. ಕೋಡ್ ಕೋಡ್ಗಳು ಸೀಕ್ರೆಟ್ ಅಂತ ಮೋರ್ಸ್ ಮೋರ್ಸ್ ಕೋಡ್ಗಳು.
ಆಮೇಲೆ ಮೋರ್ಸ್ ಕಲಿಸ್ಕೊಡ್ತಾರೆ.
ಓಕೆ
ಆಮೇಲೆ ಇನ್ನೊಂದು ನಮ್ಮಲ್ಲಿ ಇನ್ನೊಂದು ಕಾನ್ಫಿಡೆನ್ಷಿಯಲ್ ಏನಂದರೆ ಅಲ್ಲೊಂದು ಕ್ರಿಪ್ಟೋಗ್ರಾಫಿಕ್ಸ್ ಅಂತ ಇರುತ್ತೆ. ಆ ಕ್ರಿಪ್ಟೋಗ್ರಾಫಿಕ್ಸಲ್ಲಿ ಒಂದು ಕೋಡಿಂಗ್ ಡಿಕೋಡಿಂಗ್ ಅಂತ ಬರುತ್ತೆ.
ಓಕೆ ಹಾಂ ಕರೆಕ್ಟ್.
ಸೊ ಅದರ ಬಗ್ಗೆ ಇರುತ್ತೆ. ಸೊ ಅದಾದ ನಂತರ ಅದ್ರ ಬಗ್ಗೆ ಎಲ್ಲ ಅವ್ರವ್ರಿಗೆ ಅವನ್ನ ಹೇಳ್ದಾಗೆ ಪರ್ಟಿಕ್ಯುಲರ್ ಆಗಿ ಅವ್ರು ಕಳ್ಸ್ಕೊಟ್ಟಿರ್ತಾರೆ. ನಮಗೆ ಇದೇ ರೀತಿ how to handle of communication, cable ಯಾವ ರೀತಿ ಲೇಔಟ್ ಮಾಡಬೇಕು, ಯಾವ ರೀತಿ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು, ಒನ್ ಟು ಒನ್ ಕನೆಕ್ಷನ್ ಏನು ಯಾವ ರೀತಿ ಕೊಡಬೇಕು, ಎಕ್ಸ್ಚೇಂಜ್ ಆಪರೇಟರ್ ಪ್ರೊಸೀಜರ್ ಏನು, ಆ ಆ ರೀತಿಯಲ್ಲಿ.
okay
ಯಾಕೆಂದರೆ ಏನೋ ಸುಮ್ಮನೆ ಬಂತು ಅಲ್ಲೋ ಅನ್ನೋಕ್ಕಾಗಲ್ಲ. You have to greet first, greet ಮಾಡಿ ಎಸ್ ಸರ್ ಗುಡ್ ಮಾರ್ನಿಂಗ್, ಆ ರೀತಿ ಒಂದು ಎಲ್ಲ ಏನೇನು ಒಂದೊಂದು step wise step wise step wise they are ಕಲ್ಸ್ಕೊಟ್ಟು ನಮ್ಮನ್ನು ಆ ಒಂದು ಕಲ್ಮಿನೇಟ್ ಮಾಡ್ತಾರೆ ಆ ಒಂದು ಎನ್ವೈರ್ಮೆಂಟ್ಗೆ ಅಳಿ ಹಾಕೋ ಥರ.
ಖಂಡಿತ correct. ಹೌದು, ರೆಡಿ ಆಗಂಗೆ. ಓಕೆ okay
ಸೊ ಅಣಿ ಹಾಕೋ ಥರ ಮಾಡಿ is the become a one good soldier of the corps of signals.
correct.
So signals ಅಂತ ಹೇಳಿದ್ರೆ ತುಂಬಾ ಸ್ಟ್ರಿಕ್ಟು. ಯಾಕೆಂದರೆ is the backbone of army.
Yes sir,
ಯಾಕೆಂದರೆ ಒಂದು ಕಮ್ಯುನಿಕೇಷನ್ ಒಂದು ಅದ್ರ ಮೇಲೇ ನಿರ್ಭರ ಆಗಿರುತ್ತೆ.
ನಿಜ, ಕರೆಕ್ಟು.
ಯಾಕೆಂದರೆ ಮುಂದೆ ಯುದ್ಧ ಸಂಭವಿಸ್ಬೋದು, ಇಲ್ಲ ಪೀಸ್ಫುಲ್ ಆಗಿರ್ಬೋದು, ಇಲ್ಲ ಡಿಸಾಸ್ಟರ್ ಆಗಿರ್ಬೋದು, ಕಮ್ಯುನಿಕೇಷನ್ ಅಲ್ಲಿಂದ ಸಿಕ್ಕ ತಕ್ಷಣ ನಾವು ಫರ್ದರ್ ಏನಿದೆ ಹೈಯರ್ ಹೆಡ್ ಕ್ವಾರ್ಟರ್ ಇರ್ಬೋದು, ಡಿವಿಷನ್ ಆಗಿರ್ಬೋದು, ನಮ್ಮ ಹೆಡ್ ಆಫೀಸಸ್ಗಳು ಇರ್ಬೋದು, ಅದು ಕಮ್ಯುನಿಕೇಷನ್ ಪ್ರೊವೈಡ್ ಮಾಡೋ ಥರ ಸರ್ಟೈನ್ ಪ್ರೊಸೀಜರ್ ಏನಿದೆ ಆ ನಮ್ಮ ಜಬಲ್ಪುರ್ನಲ್ಲಿ ಎಲ್ಲ ಪ್ರತಿಯೊಂದು ಈಚ್ ಆ್ಯಂಡ್ ಎಲ್ಲ ಬಂದು ನಮ್ಮನ್ನ ಕಲ್ಮೆಟ್ ಅಣಿ ಮಾಡಿಕೊಟ್ಟು ಕಲ್ಮೆಟ್ ಮಾಡಿ, ಸೊ ನಮ್ಮನ್ನ ಒಂದೊಂದು ರೆಜಿಮೆಂಟ್ಗೆ ನಮಗೆ ಇಂಡಿವಿಜುವಲ್ ಪೋಸ್ಟಿಂಗ್ ಮಾಡ್ತಾರೆ, ಇಂಡಿವಿಜುವಲ್ ಪೋಸ್ಟಿಂಗ್ ಮಾಡ್ತಾರೆ.
ಬರುತ್ತೆ. ಓಕೆ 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 ಹಾಂ ಕರೆಕ್ಟು.
ಸೊ ಹಾಗಾಗಿ ಇಂಡಿವಿಜುವಲ್ ಪೋಸ್ಟಿಂಗ್ ಮಾಡಿದ ನಂತರ ಸೊ ಡ್ಯೂರಿಂಗ್ that ಏನಪ್ಪ ಅಂತ ಹೇಳಿದ್ರೆ ನಂದು ಇನ್ನೊಂದು ಅಚೀವ್ಮೆಂಟ್ ಅಂತ ಹೇಳಿದ್ರೆ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ನಾನು. ಸೊ ನಮ್ಮದು ಟ್ರೈನಿಂಗ್ ಆಗೋ ಸಮಯದಲ್ಲಿ ಏನಾಯಿತು, ಒಂದು ನಮ್ಮದು ಎವ್ರಿ ಫೈವ್ ಇಯರ್ಸ್ ಬಂದು ರಿಯೂನಿಯನ್ ಅಂತ ಮಾಡ್ತಾರೆ ನಮ್ಮ ಕೋರ್ ಆಫ್ ಸಿಗ್ನಲ್ಸ್ ಅಲ್ಲಿ.
ಓಕೆ.
ಆ ಸಂದರ್ಭದಲ್ಲಿ ಒಂದು ಏನೋ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂದರೆ ನಮ್ಮ ಕೋರ್ ಆಫ್ ಸಿಗ್ನಲ್ಸ್ ಅಂದರೆ ಈ ಮೋಟ್ರ್ ಬೈಕ್ ಸ್ಟಂಟಲ್ಲೆಲ್ಲ ಬಂದು ಎತ್ತಿದ ಕೈ ನಮ್ಮ ಕೋರ್ ಆಫ್ ಸಿಗ್ನಲ್ಸ್ ಅವರು, ನಮ್ಮ team Dare Devils display team ಅಂತ ಇಲ್ಲೂ ಬರ್ತಾರೆ.
ನಿಮ್ಮ ಟೀಮ್ ನಿಮ್ಮ ಟೀಮ್ ಅದು. Okay,
ನಮ್ಮ ಏನಂತ ದಸರಾ ಸಮಯದಲ್ಲೆಲ್ಲ ಬರ್ತಾರೆ, ವೈಟ್ ಡ್ರೆಸ್ ಹಾಕೊಂಡು ಅವ್ರು ಬಂದು ಡೇರ್ ಡೆವಿಲ್ಸ್ ಅಂತ ಪಂಜಿನ ಕವಾಯತನ ಸಮಯದಲ್ಲಿ ಬರ್ತಾರೆ.
correct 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 sir. ಅದು ಪಂಜುನ್ ಕವಾಯತಲ್ಲೇ. ಓಕೆ
ಆ ಒಂದು ಡೇರ್ ಡೆವಿಲ್ ಡಿಸ್ಪ್ಲೇ ನಾನಿದ್ದೆ ನಾನಿದ್ದೆ ನಮ್ಮ ನನ್ನ ಒಬ್ಬ ಸಹಪಾಠಿ ಏನೋ ನಾಗರಾಜ್ ಅಂತ ಇಲ್ಲಿಂದ ಚಿತ್ರದುರ್ಗದವರು, ಅವನು ನಾವಿಬ್ರು ಇದ್ವಿ.
ಓಕೆ
ಯಾಕೆಂದ್ರೆ ನಾವು ಆ ಸಮಯದಲ್ಲಿ ಒಂದು ಸ್ಲಿಮ್ ಬಾಡಿ, ಅದಕ್ಕೊಂದು ಒಂದು ಏನಿದೆ ಸ್ಟ್ರಕ್ಚರ್ ಇದು, ಆ ರೀತಿ ಒಂದು ಕರೆಕ್ಟಾಗಿ ಸೂಟಬಲ್ ಆಗಿದ್ವಿ. ಆವಾಗ ನಮ್ಮನ್ನ ಅಟ್ಲೀಸ್ಟ್ ಒಂದು ನವಂಬರ್, ಡಿಸೆಂಬರ್, ಜನವರಿ ಒಂದು ತ್ರೀ ಮಂತ್ಸ್ ನಮಗೆ ಎಕ್ಸಾಕ್ಟ್ ನಮಗೆ ಇದು ಮಾಡಿದ್ರು, ಟ್ರೈನಿಂಗ್ ಮಾಡಿಸಿದ್ರು.
ಟ್ರೈನ್ ಮಾಡಿದ್ರು.
ಟ್ರೈನ್ ಮಾಡಿದ್ವಿ ಯಾವ ರೀತಿ ಕ್ರಾಸಿಂಗ್ ಹೆಂಗಾಗುತ್ತೆ.
ಈಗ ನೀವು ಆ ಆ ಒಂದು ಆ ಸ್ಕೂಟ್ರು ಇದಕ್ಕೆ ನೀವೊಂದು ಆಸೆಪಟ್ಟು ಇದು ನಿಮ್ಮ ಬಾಡಿನೂ ಫಿಟ್ ಆಗಿತ್ತು, ನಾಲೆಡ್ಜ್ ಇತ್ತು, ನೀವು ಇಷ್ಟಪಟ್ಟು ಜಾಯ್ನ್ ಆದ್ರಿ ಅದಕ್ಕೆ.
ಹ್ಮ್ ಹೌದೌದು, ಇಷ್ಟಪಟ್ಟೆ, ಹೌದು ಹೌದು ಕರೆಕ್ಟ್.
ಒಟ್ಟು ಜಾಯ್ನ್ ಖಂಡಿತ
ಯಾಕೆಂದ್ರೆ ನಮ್ಮ ಇಷ್ಟ ಇಲ್ದೇನೆ ಇಷ್ಟಕ್ಕೆ ವಿರುದ್ಧವಾಗಿ ಏನು ಮಾಡೋಕ್ಕಾಗಲ್ಲ.
ಮಾಡಲ್ಲ, ಕರೆಕ್ಟ್, ಪ್ಯಾಷನ್ ಥರ.
ಸೊ ನಮ್ದು ಒಂದು ಅಭಿರುಚಿ ಇತ್ತು, ಏನೋ ಮಾಡ್ತಾ ಇದ್ರೆ ನಾವು ಒಂದು ಮಾಡೋಣ, ನಮಗೊಂದು ಖುಷಿ, ಒಂದು ಸ್ಟೆಂಟ್ ಮಾಡೋದ್ರಲ್ಲಿ ಏನು ಮಾಡೋದಂತ.
ಹಾಂ
ಆಮೇಲೆ ಬೈಕಲ್ಲಿ ಅದೇನಾಯಿತು, fifteenth of October sorry February nineteen ninety six.
okay
So ಅವತ್ತಿನ ದಿನ ಫಿಫ್ಟೀನ್ ಅಲ್ಲ, ಅದು fourteen February may be some date ಇದಾಗಿದೆ, fourteen February may be fourteen February nineteen ninety ಸಿಕ್ಸ್ಗೆ ಏನಾಯಿತು, ಒಂದು ದೊಡ್ಡದು ಒಂದಲ್ಲಿ ಕೋಪ್ರಾ ಗ್ರೌಂಡ್ ಅಂತ ಇದೆ ಮಧ್ಯಪ್ರದೇಶ, ನಮ್ಮ ಒಂದು ಇದರ ಪಕ್ಕದಲ್ಲೇ.
okay okay okay
so ಅಲ್ಲಿ ಎವ್ರಿ ಡೇನು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಸೊ that day ನಾವು ರಿಯಲಿ ಒಂದು ಹನ್ನೊಂದು ಮೋಟರ್ ಸೈಕಲ್ ನೂರ ನಲವತ್ತು ಜನ ನಿಂತ್ಕೊಂಡು ಅದನ್ನು ನಾವು ಆ ಒಂದು ಪಿರಮಿಡ್, ಒಂದು two hundred metres pyramid, two hundred ಅಲ್ಲ ಫೋರ್ ಹಂಡ್ರೆಡ್ ಮೀಟರ್ಸೇ ಹೋದ್ವಿ.
okay
but ಅದು ಬಂದು ಅವತ್ತು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ವಿ ನಮ್ಮ ಅವತ್ತು. ಅದು ಬಂದು ನಮ್ಮ ಕೋರ್ ಆಫ್ ಸಿಗ್ನಲ್ಸ್ಗೆ ಸೆಕೆಂಡ್ ವರ್ಲ್ಡ್ ರೆಕಾರ್ಡ್.
okay
ಅದಕ್ಕಿಂತ ಮೊದಲು ಒಂಬತ್ತು ಮೋಟರ್ ಸೈಕಲಲ್ಲಿ ಎಂಬತ್ತೊಂದು ಜನ ಇದ್ದು ಅದು ಮಾಡಿದ್ರು ಫಸ್ಟು.
okay
ಸೆಕೆಂಡ್ ಬಂದು ನಾವು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಅದನ್ನು ಆ ರೆಕಾರ್ಡ್ನ ಸೈಡ್ ಮಾಡಿದ್ವಿ.
break ಮಾಡಿದ್ವಿ. ಓಕೆ,
ಸೊ ಇದು ಮಾಡಿ ಸೊ ಅವತ್ತು ಅವತ್ತು ದಿನ ಆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದಾಗ ಅವಾಗ ನನ್ನ ಹೆಸರನ್ನು ಸಹ ಅದರಲ್ಲಿ ಒಂದು ಒಂದು ದಾಖಲಾಯಿತು.
ಹೌದು, ಖಂಡಿತ
ಸೊ ನಿಜವಾಗ್ಲೂ ನಮ್ಮ ಲೈಫ್ನಲ್ಲೇ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಒಂದು ಜಾಯಿನ್ ಆಗ್ತೀನಿ ಅಂತ ನಮ್ಮ ಹೆಸರು ಇದೆ ಅಂತ ಹೇಳಿದ್ರೆ ನನಗೆ ಇವತ್ತು ಹೆಮ್ಮೆ ಒಂದು ವಿಷಯ.
ಇಲ್ಲ, ನಿಜ.